ಕೆಲವೇ ದಿನಗಳ ಹಿಂದೆ ಅವ್ರ ಹತ್ರ ಮಾತಾಡಿದ್ದು ಅವರು ಅದನ್ನೇ ಹೇಳ್ತಾ ಇದ್ರು ಡಾಕ್ಟ್ರು ಕೂಡ ಹೇಳ್ತಾ ಇದ್ರಂತೆ ನೀವು ಟಾಕೀಸ್ ನೋಡಿದಾಗ ನಿಮ್ಗೆ ಜೀವನದಲ್ಲಿ ಒಂದು ಸಹ ಹುರುಪು ಬರ್ತಾ ಇದೆ ದಯವಿಟ್ಟು ಅದನ್ನ ರೆಗ್ಯುಲರ್ ಆಗಿ ನೋಡಿ ಅಂತ ನನಗೆ ಅಪರ್ಣ ಅವ್ರು ಹೇಳಿದ್ದು ಒಂದೇ ಒಂದು ಥ್ಯಾಂಕ್ ಯು ಸುಜಾ ನನಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ನಾನು ಅವ್ರಿಗೆ ಹೇಳಿದೆ ಥ್ಯಾಂಕ್ ಯು ನನಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದು ನಿಮ್ಮಂಥ ಒಬ್ಬ ಪ್ರತಿಭೆ ಜೊತೆ ನಾನು ಆ್ಯಕ್ಟ್ ಮಾಡೋದಕ್ಕೆ ಚಾನ್ಸ್ ಸಿಕ್ಕಿದ್ದು ಅಂತ ಆಮೇಲೆ ಅವ್ರು ಯಾವತ್ತು ಸೀನಿಯರ್ ಆರ್ಟಿಸ್ಟು ಅಷ್ಟು ದೊಡ್ಡ ಒಂದು ಆ್ಯಂಕರು ಅಷ್ಟು ಹೆಸರು ಮಾಡಿರು ಅಂತ ಆಮೇಲೆ ಎಲ್ಲೇ ನೋಡಿ ಒಂದು ಸರ್ಕಾರಿ ಕಾರ್ಯಕ್ರಮದಿಂದ ಹಿಡಿದು ಮೆಟ್ರೋವರೆಗೂ ಅಪರ್ಣ ಕಾಣಿಸ್ತಾರೆ ಕೇಳಿಸ್ತಾರೆ ಸೊ ಹಾಗಾಗಿ ಅವರು ದೂರದರ್ಶನ ಶುರುವಾಗಿದ ಹೊಸ ದಿನಗಳಿಂದ ನಮ್ಮನ್ನೆಲ್ಲ ನೆಲೆಸಿರೋವಂಥ ಒಂದು ಅದ್ಭುತವಾದಂಥ ಪ್ರತಿಭೆ ವೆರಿ ಸ್ಯಾಡ್ ಆ್ಯಂಡ್ ಭಾಳ ದುಃಖ ಏನು ಅಂದರೆ ಅವರು ಎರಡು ವರ್ಷ ಈ ಒಂದು ಕಾಯಿಲೆಯಿಂದ ನೆಲಿದ್ದು ಎಲ್ಲ ಬಟ್ ನಮಗೆ ನಮ್ಮ ನನಗಿಂತ ಹೆಚ್ಚಾಗಿ ನನ್ನ ಹೆಂಡತಿಗೆ ತುಂಬ ಕ್ಲೋಸ್ ಫ್ರೆಂಡ್ ಯಾಕಂದರೆ ಜೊತೇಲಿ ಕೆಲಸ ಮಾಡಿದರು ನಾನು ಅಪರ್ಣ ಆದ್ರೆ ಕೆಲಸ ಮಾಡಿದ ಮಜಾ ಟಾಕಿಸಲೇ ಮಜಾ ಟಾಕಿಸಿಕೆ ಫೋನ್ ಮಾಡಿದಾಗ ಶಿ ವಾಸ್ ವೆರಿ ಸ್ಕೇರ್ಡ್ ಯಾಕಂದರೆ ಅವ್ರ ಇಮೇಜೇ ಬೇರೆ ಶಿ ಈಸ್ ಅ ವೆರಿ ಸೀರಿಯಸ್ ಆ್ಯಂಕರ್ ಕಾಮಿಡಿ ಹೆಂಗೆ ಅಂತ ಫಸ್ಟ್ ಎಪಿಸೋಡ್ ಆದಮೇಲೆ ನನಗೆ ಫೋನ್ ಹೋಗಿ ಸುಜಾ ನನಗೆ ಯಾಕೋ ತುಂಬ ಭಯ ಆಗ್ತಿದೆ ಬೇಡ ಅಂತಂದರು ನನ್ನನ್ನು ನಂಬಿ ನಾನು ನನ್ನನ್ನು ನಮ್ಮ ಮೇಲೆ ನಂಬಿಕೆ ಇದ್ದರೆ ನೀವು ಯು ನಾಟ್ ಇದು ಇದು ನಾನು ಮಾಡಿ ತಪ್ಪು ಅಂತ ನೀವು ಯಾವತ್ತೂ ಹೇಳಲ್ಲ ಅಂತ ಹೇಳಿದ್ದೆ ನಾವು ಆಸ್ಟ್ರೇಲಿಯಾಗೆ ಹೋಗ್ಬೇಕಾದ್ರೆ ಫ್ಲೈಟಲ್ಲಿ ಕುತ್ಕೊಂಡು ಹೇಳಿದ್ರು ಆ ಒಂದು ಫೋನ್ ಕಾಲ್ ಇವತ್ತು ಆಸ್ಟ್ರೇಲಿಯಾ ಕರ್ಕೊಂಡು ಹೋಗ್ತಾ ಇದೆ ಅಂತ ಅಷ್ಟು ಖುಷಿ ಪಟ್ಟಂತ ಒಂದು ವ್ಯಕ್ತಿ ತಮ್ಮ ಖಂಡಿತ ಹೌದು ನಮ್ಮ ಫ್ಯಾಮಿಲಿ ತುಂಬಾ ಹತ್ರ ಅವ್ರು ಯಾವಾಗಲೂ ನಾನು ಹಸು ಅಂತ ಕರಿತಾ ಇದ್ದೆ ಯಾಕಂದ್ರೆ ಅವ್ರಿಗೆ ಯಾವಾಗಲೂ ಏನಾದರೂ ಒಂದು ಇರೋ ಒಂದು ಚಟ ಸುಮ್ಮನೆ ಏನಾದರೂ ಒಂದು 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 ಕಳ್ಳೆಕಾಯಿ ಬೀಜನೋ ಇಲ್ಲ ಕಳ್ಳೆಪುರಿನೋ ಏನಾದರೂ ಒಂದು ಅವರು ನಾವು ಸ್ಕ್ರಿಪ್ಟು ಪ್ರಾಕ್ಟೀಸ್ ಮಾಡಬೇಕಾದ್ರೆ ಟಾಕೀಸ್ಗೆ ನಾವು ಸ್ಕಿಟ್ ಎಲ್ಲ ಮಾಡಬೇಕಾದ್ರೆ ಯಾವಾಗಲೂ ಬಾಯಿ ನಾನು ನಾನಂತ ಮಾವು ಏನಮ್ಮ ಹಸು ಥರ ಮೆಲ್ಕಾಕ್ತಿದೆಯೇನೊಂದು ಆ ಥರ ಒಂದು ಆಮೇಲೆ ಶಿ ನೆವರ್ ಯೂಸ್ ಟು ಫೀಲ್ ಅಫೆಂಡೆಡ್ ಆ ಥರ ಒಂದು ವ್ಯಕ್ತಿತ್ವ ತುಂಬ ತುಂಬ ಸ್ನೇಹಜೀವಿ ಸರ್ ನಿಮಗೆ ಯಾವಾಗ ಏನಂದರೆ ಅವರ ಅನಾರೋಗ್ಯದ ಪರಿಸ್ಥಿತಿ ಕಂಡುಬರುತ್ತೆ ಯಾಕಂದರೆ ಅವತ್ತು ಕೂಡ ಯಾರಿಗೂ ಕಾಣ ಇಲ್ಲ ಅವರು ಪಾಪ ಅದನ್ನು ಗೌಪ್ಯವಾಗಿ ಇಟ್ಟಿದ್ರು ಯಾಕಂದರೆ ಶಿ ಫಾರ್ಟಿ ಟ್ವೆಲ್ ಅವ್ರು ಕೀಮೋ ಎಲ್ಲ ಮಾಡಿಸಿಕೊಂಡಾಗೂ ತುಂಬ ಚೆನ್ನಾಗಿ ಅದಕ್ಕೆ ಪ್ರತಿಕ್ರಿಯಿಸ್ತಾ ಇದ್ದರು ಬಟ್ ಅದಾದ ಮೇಲೆ ಸ್ವಲ್ಪ ಅದು ರಿಲ್ಯಾಪ್ಸ್ ಆಯಿತು ಏನಾಯಿತು ಗೊತ್ತಿಲ್ಲ ಅದು ಈ ಒಂದು ಮಟ್ಟಕ್ಕೆ ತೊಗೊಂಡು ಬಂದಿರೋದು ಇಟ್ಸ್ ಗೌರವದಲ್ಲಿ ನನಗೆ ಅದೊಂದು ಆಟ ಆಯಿತು ಜೊತೆ ಏನಂದರೆ ಒಂದೇನಂದರೆ ಅವರು ಮಾಡಿರುವಂಥ ಸಾಧನೆಗೆ ಒಂದು ಸರ್ಕಾರಿ ಗೌರವ ಸಿಗಲೇಬೇಕು ಅನ್ನೋದು ನನ್ನ ಒಂದು ಆಟ ರಿಕ್ವೆಸ್ಟ್ಗಳನ್ನು ಅವ್ರಿಗೂ ರಿಕ್ವೆಸ್ಟ್ ಮಾಡ್ಕೊಂಡೆ ದಯವಿಟ್ಟು ಒಂದು ಸ್ವಲ್ಪ ರಿಣ ವಿ ಹ್ಯಾವ್ ಟು ಸೆಂಡರ್ ವಿತ್ ಗೌರ್ಮೆಂಟ್ ಸಲ್ಯೂಟ್ ಸೊ ಹಾಗಾಗಿ ಪೊಲೀಸ್ ಪ್ರೋಟೋಕಾಲಲ್ಲಿ ಇವತ್ತು ಅವ್ರನ್ನ ಕಳಿಸ್ಕೊಡೋದಕ್ಕೆ ವ್ಯವಸ್ಥೆಗಳಾಗಿವೆ ಅವರೆಲ್ಲ ಬರ್ತಾ ಇದ್ದಾರೆ ನನಗೆ ಅವರು ಅವ್ರು ಮಾಡಿರುವಂಥ ಒಂದು ಸಾಧನೆಗೆ ಇದೊಂದು ರೆಕಗ್ನಿಷನ್ನು ಆ್ಯಂಡ್ ಇದೊಂದು ಸಲಬೇಕಾಗಿರುವಂಥ ಒಂದು ಗೌರವ ಅಂತ ನಾನು ಅನಿಸಿದೆ